ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ, ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತೇನು ಸ್ಪೆಷಲ್ ಅಂದ್ರೆ ಪಲಾವ್ ಮಾಡೋಣ ಅಂತ. ನೋಡ್ರಿ, ಒಂದು ಸ್ವಲ್ಪ ಹವೀಜ, ಪಲಾವ್ ಎಲೆ ಮತ್ತು ಆಮ್ಯಾಗ ಚಕ್ಕಿ, ಪಲಾವ್ ಹೂವು, ಒಂದೆರಡು ಲವಂಗ, ಎರಡು ಮೆಣಸು ಕಾಳು, ಆಮ್ಯಾಗ ಒಂದೆರಡು ಏಲಕ್ಕಿನ ಹಾಕ್ಕೊಂಡು ಚಲೋತ್ನಾಗ ಫ್ರೈ ಮಾಡ್ಕೊಂಡು ಚಲೋತ್ನಾಗ ಗ್ರೈಂಡರ್ ಮಾಡ್ಕೊಂಡಿವಿ ರೀ. ಆಮ್ಯಾಗ ಇದಕ್ಕೊಂದು ಸ್ವಲ್ಪ ಕೊಬ್ಬರಿ ಆ್ಯಡ್ ಮಾಡೋಣ ರೀ. ಕೊಬ್ಬರಿ ಆ್ಯಡ್ ಮಾಡಾದ್ಮ್ಯಾಗ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಆ್ಯಡ್ ಮಾಡೋಣಂತ್ರಿ. ಒಂದು ನಾಲ್ಕು ಬೆಳ್ಳುಳ್ಳಿ ಆ್ಯಡ್ ಮಾಡೇನಿ ನೋಡಿರಿ. ಆಮ್ಯಾಗ ಹಸಿ ಮೆಣಸಿನ್ಕಾಯಿನ ಆ್ಯಡ್ ಮಾಡೇನಿ. ಆ್ಯಡ್ ಮಾಡಿ ಚಂದಂಗೆ ರುಬ್ಕೋಬೇಕು ರೀ. ಆಮ್ಯಾಗ ಇದಕ್ಕೆ ಟಮಾಟೆ ಹಣ್ಣು ಹಾಕಾಗ ಒಂದು ಉಳ್ಳಾಗಡ್ಡಿನ ಸಣ್ಣಂಗೆ ಹೆಚ್ಚಿ ಅದನ್ನು ಚಲೋತ್ನಾಗ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು ರೀ. ಅಂದ್ರೆ ಬಾಯೊಳಗೆ ಟೇಸ್ಟ್ ಭಾಳ ಚಲೋ ಬರ್ತೈತೆ ರೀ. ಇದನ್ನೀಗ ಚಲೋತ್ನಂಗೆ ಗ್ರೈಂಡರ್ ಮಾಡ್ಕೊಳ್ಳೋಣಂತ ಬರ್ರಿ. ನೋಡ್ರಿ, ಇದು ಪಲಾವ್ ಭಾಳ ಟೇಸ್ಟ್ ಆಕೈತಿ, ಚಲೋ ಆಗ್ತೈತಿ. ನೀವು ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ ಒಂದು ಸತ ಅಂಥೇಳಿ ಹೇಳ್ಕೊಂತ ಈಗ ಮಾಡಿ ನೋಡ್ರಿ. ಈಗ ರುಬ್ಕೊಂಡ್ವಿ ನಾವು ಮಿಶ್ರಣನ. ಈಗ ಈ ಸೈಡ ಒಂದು ಪಾತ್ರೆಗೆ ಒಂದು 4ರಿಂದ 5 ಸ್ಪೂನ್ ಅಡುಗೆ ಎಣ್ಣೆನ ಹಾಕ್ಕೊಂಡು ಇದಕ್ಕೆ ಸಾಸ್ವೆ, ಜೀರಿಗೆನ ಆ್ಯಡ್ ಮಾಡ್ಕೊಳ್ಳೋಣಂತ್ರಿ. ಇದೊಂದು ಸ್ವಲ್ಪ ಚಟಾಪಟ ಚಟಾಪಟ ಅನ್ನಕತ್ಕೂಳೆ ನಾವು ಅದೇನಾಗಲ್ಲೇ ರುಬ್ಬಿಟ್ಕೊಂಡಿದ್ವಿ ನೋಡ್ರಿ, ಆ ಮಿಶ್ರಣನ ಇದಕ್ಕೀಗ ಆ್ಯಡ್ ಮಾಡ್ಕೊಳ್ಳೋಣಂತ್ರಿ. ನೋಡ್ರಿ, ಇದಕ್ಕೆ ಆ್ಯಡ್ ಮಾಡ್ಕೊಂಡ್ವಿ. ಆಮೇಲೆ ಇದಕ್ಕೆ ಸಣ್ಣಂಗೆ ಹೆಚ್ಚಿರುವಂಥ ಬಟಾಟಿ ಮತ್ತು ಆಮ್ಯಾಗ ಗಜ್ರಿನೂ ಸತ್ಯಕ್ಕೆ ಆ್ಯಡ್ ಮಾಡ್ಕೊಳ್ಳೋಣಂತ್ರಿ. ಮಾಡಿಕೊಂಡು ಸ್ವಲ್ಪ ಚಲೋತ್ನಾಗ ಒಂದು ಒಂದು 2 ನಿಮಿಷ ಬಿಟ್ಟು ಇದಕ್ಕೆ ನೀರು ಆ್ಯಡ್ ಮಾಡ್ಕೊಳ್ಳೋಂತ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಅರ್ಶಿಣದ ಪುಡಿನ ಆ್ಯಡ್ ಮಾಡ್ಕೋಬೇಕ್ರಿ. ಆಮೇಲೆ ಉಪ್ಪು ಸಹಿತ ರುಚಿಗೆ ತಕ್ಕಷ್ಟು ಆ್ಯಡ್ ಮಾಡ್ಕೋಬೇಕ್ರಿ. ಒಂದು ಸ್ವಲ್ಪ ಇದಕ್ಕೆ ಶೇಂಗಾ ಕಾಳುನು ಸದ್ಯಕ್ಕೆ ಆ್ಯಡ್ ಮಾಡ್ಕೊಂಡೆ ರೀ ನಾನು, ಟೇಸ್ಟ್ ಆಗ್ತೈತಿ ಅಂಥೇಳಿ. ಭಾಳ ಚಲೋ ಆಗ್ತೈತಿ ನೋಡ್ರಿ. ಆಮ್ಯಾಗ ಇದಕ್ಕೆ ಈಗ ಒಂದು ಸ್ವಲ್ಪ ಕುದಿ ಬಂದಾದ್ಮ್ಯಾಗ ಅಕ್ಕಿನ ತೊಳೆದಿಟ್ಕೊಂಡಿದ್ದೆ ರೀ, ಅದನ್ನ ಇದಕ್ಕೆ ಆ್ಯಡ್ ಮಾಡಿ. ಇದೊಂದು ಟೈಪ್ ಪಲಾವು ಬೇರೆ ಆಗ್ತೈತೆ ರೀ. ಆಮ್ಯಾಗ ಡೈಲಿ ಡೈಲಿ ನಾವು ನಾರ್ಮಲ್ ಪಲಾವ್ ತಿಂದು ತಿಂದು ಸಣ್ಣ ಹುಡುಗರಿಗೆ ಬೇಜಾರಾಗೈತೆ ರೀ. ಈ ಟೈಪು ನಿಮ್ಮ ಮನೆಯೊಳಗೆ ಸಣ್ಣ ಹುಡುಗರಿಗೆ ಮಾಡಿಕೊಡ್ರಿ, ಅವ್ರು ಭಾಳ ಇಷ್ಟಪಡ್ತಾರೆ ರೀ. ಆಮ್ಯಾಗ ನೋಡಿರಿ, ಅವ್ರ ಟಿಫಿನ್ ಬಾಕ್ಸಿಗೂ ಒಂಥರ ಡಿಫ್ರೆಂಟ್ ಅಂತ ಅನಿಸ್ತೈತೆ, ಅವ್ರಿಗೂ ಬಾಯೊಳಗೆ ಟೇಸ್ಟ್ ಅನಿಸ್ತೈತಿ. ಈಗ ಒಂದು ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಕೊಂಡಿವಿ ರೀ ರುಚಿಗೆ ತಕ್ಕಷ್ಟು. ಈಗ ನೋಡಿರಿ, ಪಲಾವ್ ಆಗೈತಿ, ಭಾಳ ಟೇಸ್ಟ್ ಆಗೈತಿ ರೀ ಬಾಯೊಳಗೆ ಮಾತ್ರ. ನಾ ಒಂದು ತುತ್ತು ತಿಂದೆ ನೋಡಿದೆ ರೀ. ನೋಡಿರಿ, ಪ್ಲೀಸ್ ನನ್ನ ಚಾನಲ್ಗೆ ಎಲ್ಲರಿಗೂ ಸಬ್ಸ್ಕ್ರೈಬು, ಶೇರು, ಕಮೆಂಟು ಮಾಡಿರಿ. ಆಮ್ಯಾಗ
ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ.